ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದ ಬಯಲು ರಂಗಮಂದಿರ ವೇದಿಕೆಯಲ್ಲಿ ಅದ್ದೂರಿ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಶಾಸಕ ಬಿ ದೇವೇಂದ್ರಪ್ಪ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಧ್ವಜ ವಂದನೆ ಸ್ವೀಕರಿಸಿ ತಹಶೀಲ್ದಾರ್ ಸೈಯದ್ ಕಲೀಮುಲ್ಲರವರು ಶುಭ ಸಂದೇಶ ನೀಡಿದರು. ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಇದೇ ಸಂದರ್ಭದಲ್ಲಿ ವಿವಿಧ ಸಾಧಕರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ತಾಲೂಕು ಆಡಳಿತ ವತಿಯಿಂದ ಗೌರವ ಸಮರ್ಪಣೆ ನೆರವೇರಿಸಲಾಯಿತು.
ನಾನು ಅಭಿನಂದನೆ ಬಯಸಿ, ಖಂಡಿತವಾಗ್ಲೂ ಈಗ ತಾನೇ ಮಾತನಾಡಿದಂತ MLA ತಿಪ್ಪೇಸ್ವಾಮಿಯವರು ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಮಾತನ್ನ ಉಲ್ಲೇಖಿಸಿದರು. ಏನು ಅಂತ ಹೇಳಿದ್ರೆ, ಇವತ್ತು ವೇದಿಕೆ ಮೇಲೆ ಕೂತಿರೋ ನಿಮ್ಮಗಳ ಹಾಗೆ ಒಂದು ಕಾಲದಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಈ ವೇದಿಕೆ ಮುಂಭಾಗದಲ್ಲಿ ವೇದಿಕೆ ಕೆಳಗೆ ಕೂತಂತವರು ಇವತ್ತು ವೇದಿಕೆ ಮೇಲೆ ಗಣ್ಯರಾಗಿ, ರಾಜಕಾರಣಿಗಳಾಗಿ, ದಕ್ಷ ಅಧಿಕಾರಿಗಳಾಗಿ ಇವತ್ತು ಇಲ್ಲಿ ಬಂದು ಕೂತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಸಂವಿಧಾನ. ಅಂತ ಒಂದು ಸಂವಿಧಾನ ರಚನೆ ಆಯಿತು, ಅಂಗೀಕಾರ ಆಯಿತು, ಜಾರಿಗೆ ಬಂತು. ಆ ಕಾರಣಕ್ಕೋಸ್ಕರ ಪ್ರತಿ ವರ್ಷ ನಾವು ಜನವರಿ 26ರಂದು ಈ ಒಂದು ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಕ್ಕಂಥ ಬಂದಿರೋದು. ದೇಶದ ಮೂಲೆ ಮೂಲೆ, ಹಿಮಾಲಯದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ನಡ್ಕೊಂಡು ಬರ್ತಕ್ಕಂಥದ್ದು ಭಾರತೀಯರಾದ ನಾವು ಹೆಮ್ಮೆ ಪಡುವಂತ ವಿಚಾರ. ಆ ನಿಟ್ಟಿನಲ್ಲಿ ಇವತ್ತು ಬೆಳಗಿನ ಜಾವ ನಮ್ಮ ನೆಚ್ಚಿನ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಇವತ್ತು ದೆಹಲಿಯ ಕೆಂಪು ಕೋಟೆಯ ಮೇಲೆ ತ್ರಿವರ್ಣ ಧ್ವಜವನ್ನ ಧ್ವಜಾರೋಹಣ ಮಾಡೋದ್ರ ಮುಖಾಂತರ, ಇವತ್ತು ಸಾರ್ವಭೌಮತ್ವವನ್ನ ಇವತ್ತು ಸಾರೋದ್ರ ಮುಖಾಂತರ ನಮಗೆಲ್ಲರಿಗೂ ಹೆಮ್ಮೆಯಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಭಾರತೀಯರಾದ ನಾವುಗಳು ಇದಕ್ಕೆ ಗೌರವವಾಗಿ ಭಕ್ತಿ ಶ್ರದ್ಧೆಯಿಂದ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗ್ತದೆ. ಯಾಕೆ ಹೆಚ್ಚಿನದಾಗಿ ವಿದ್ಯಾರ್ಥಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರ ಪೋಷಕರು ಮತ್ತು ಶಿಕ್ಷಕರು ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ರೀತಿಯಲ್ಲಿ ಇವತ್ತು ಉತ್ತೇಜನವನ್ನು ಕೊಟ್ಟು ಅವ್ರನ್ನ ಬೆಳೆಸಬೇಕಾಗ್ತದೆ. ನಾನು ಇವತ್ತು ಒಂದು ಮಾತನ್ನ ತುಂಬಾ ಹೆಮ್ಮೆಯಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಅದು ಏನು ಅಂತ ಹೇಳಿದ್ರೆ, ಇವತ್ತಿನ ಒಬ್ಬ ಚಾಮಾರ ಹುಡುಗ ಇವತ್ತು ಚಾವಾಲ ಅಂತ ಏನ್ ಕರೆಸ್ಕೊಳ್ತಾರೋ ಅಂತ ಒಬ್ಬ ಪ್ರಧಾನಿ ಇವತ್ತು ಈ ಸಂವಿಧಾನದಡಿಯಲ್ಲಿ ಪ್ರಧಾನಿ ಆಗ್ತಾರೆ. ಅದೇ ರೀತಿ ಮತ್ತೊಬ್ರು ಮಣ್ಣಿನ ಮಗ ಅಂತ ಕರೆಸ್ಕೊಳ್ಳುವಂತ ದೇವೇಗೌಡರು ಇವತ್ತು ಪ್ರಧಾನಿ ಆಗ್ತಾರೆ. ಅವರೆಲ್ಲರೂ ದೂರದ ಮಾತು. ಆದ್ರೆ ಇವತ್ತು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಂತ ಈ ಕ್ಷೇತ್ರದ ಶಾಸಕ ಆದಂತ ನಾನು, ನನ್ನ ಜೀವನ ಚರಿತ್ರೆ, ನಾನು ನಡೆದು ಬಂದ ದಾರಿ ತಮಗೆಲ್ಲರಿಗೂ ಗೊತ್ತಾಗಿದೆ. ಏನು ಅಂತ ಹೇಳಿದ್ರೆ, ಇದೇ ನಲಂದ ಕಾಲೇಜಿನಲ್ಲಿ ಒಬ್ಬ ಡಿ ದರ್ಜೆ ನೌಕರನಾಗಿ ಗಂಟೆ ಮತ್ತು ಕಸ ಹೊಡೆಯುವಂತ ಒಬ್ಬ ಸಾಮಾನ್ಯ ಈ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಶಾಸಕ ಆಗಿದೆ ಅಂತ ಹೇಳಿದ್ರೆ ಅದು ಬೇರೆ ಏನನ್ನೂ ಅಲ್ಲ, ನನಗೆ ಕೊಟ್ಟದ್ದು ಬೇರೆ ಯಾರು ಅಲ್ಲ, ಇದು ಕೊಟ್ಟಿದ್ದು ನನಗೆ ಸಂವಿಧಾನ, ಸಂವಿಧಾನ, ಸಂವಿಧಾನ.
ಗಳಿಂದ ಶುಭ ಸಂದೇಶ. 76ನೆಯ ಗಣರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ಸಮಸ್ತ ಜಗಳೂರು ತಾಲೂಕಿನ ನಾಗರಿಕರಿಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಂದ ಶುಭ ಸಂದೇಶ ಹಾಗೂ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ನನ್ನೊಂದಿಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ವಿ ಚಿಕ್ಕಮ್ಮನಹಟ್ಟಿ ದೇವೇಂದ್ರಪ್ಪ ಸರ್ ಅವರೇ, ಇವರವರಾದಂತಹ ಕೆಂಚಪ್ಪರವರೇ, ಪೊಲೀಸ್ ನಿರೀಕ್ಷಕರಾದಂತಹ ಎಚ್.ಎಸ್. ರಾಜುರವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಹಾಲಮೂರ್ತಿರವರೇ ಹಾಗೂ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದಂತಹ ಲೋಕ್ಯ ನಾಯಕರವರೇ, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ನವೀನ್ ಕುಮಾರ್ ರವರೇ, ಉಪಾಧ್ಯಕ್ಷರಾದಂತಹ ಲೋಕಮ್ಮ ಓಬಳೇಶ್ ರವರೇ ಹಾಗೂ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರುಗಳೇ, ಇಲ್ಲಿ ನೆರವೇರುವಂತಹ ಎಲ್ಲ ಶಿಕ್ಷಣ ವೃಂದದವರೇ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೇ, ಮಾಧ್ಯಮ ಮಿತ್ರರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದು ಮಹತ್ವದ ಹಬ್ಬವಾದಂತಹ ಗಣರಾಜ್ಯೋತ್ಸವದ ಆಚರಣೆಗಾಗಿ ಇಂದು ನಾವೆಲ್ಲರೂ ಸಹ ಇಲ್ಲಿ ನೆರವೇರಿಸಿದ್ದೀವಿ. ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ 76ನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಏನಿದು ಗಣರಾಜ್ಯೋತ್ಸವ? ಏಕೆ ಇಡೀ ಭಾರತ ಇಷ್ಟು ಸಂಭ್ರಮದಿಂದ ಒಂದು ಹಬ್ಬದ ಉಪಾಧಿಯಲ್ಲಿ ಇದನ್ನ ಆಚರಣೆ ಮಾಡುತ್ತೆ? ತಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಚಾರ, ಭಾರತ ದೇಶದ ಬೃಹತ್ ಸಂವಿಧಾನ 1949 26 ನವೆಂಬರ್ ರಂದು ಅಂಗೀಕಾರವಾಗುತ್ತೆ. ಅದೇ ರೀತಿಯಾಗಿ 1950 ಜನವರಿ 26ರಂದು ಜಾರಿಗೆ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಭಾರತ ದೇಶದಾದ್ಯಂತ ನಾವೆಲ್ಲರೂ ಸಹ ತುಂಬಾ ಸಡಗರದಿಂದ ಹಬ್ಬದೋಪಾದಿಯಲ್ಲಿ ಈ ಒಂದು ಗಣರಾಜ್ಯೋತ್ಸವದ ಆಚರಣೆಯನ್ನು ಮಾಡುತ್ತೇವೆ. ಸಂವಿಧಾನ ಬಹಳಷ್ಟು ರಾಷ್ಟ್ರಗಳ ಸಂವಿಧಾನಗಳ ಅಂಶಗಳನ್ನು ಒಳಗೊಂಡು ನಮ್ಮ ಭಾರತ ದೇಶದ ಬೃಹತ್ ಸಂವಿಧಾನ ರಚನೆಯಾಗಿದೆ. ನಮ್ಮ ಭಾರತದ ಸಂವಿಧಾನ ಶಿಲ್ಪಿಗಳು ಭಾರತದ.